Bengaluru city ಪೊಲೀಸರಿಗೆ ಇದೀಗ ಮತ್ತೊಂದು ಸಣ್ಣದಾದಂಥ ಒಂದು ತಲೆನೋವು ಶುರುವಾಗಿದೆ. ಕವಾಯತು ಅನ್ನೋ ಒಂದು ಹೆಸರು. ಕವಾಯತು ವಾರದಲ್ಲಿ ಒಂದು ಬಾರಿ ಆಯಾಯ ಸಬ್ ಡಿವಿಷನ್ನಲ್ಲಿ ಮಾಡಿಸ್ಬೇಕು ಅಂತೇಳಿ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ಹಿರಿಯ ಅಧಿಕಾರಿಗಳು ಹೇಳಿದಂತೆ ಇವರು ಬೆಳಿಗ್ಗೆ 5:30ಗೆ ಬಂದಂಥ ಸಿಬ್ಬಂದಿಗಳನ್ನು 6 ಗಂಟೆ ಒಳಗಡೆ ರೋಲ್ ಕಾಲ್, ಅಂದರೆ ಯಾವ್ಯಾವ ಭಾಗಕ್ಕೆ ಯಾವ್ಯಾವ ವ್ಯಕ್ತಿಗಳನ್ನು ಡ್ಯೂಟಿಗೆ ಹಾಕಬೇಕು ಅಂತ ಹೇಳಿ ಅದನ್ನೊಂದು ಮಾಡಿದ ನಂತರದಲ್ಲಿ 6 ಗಂಟೆಯ ನಂತರದಲ್ಲಿ ಅವ್ರನ್ನ ಒಂದು ಸಬ್ ಡಿವಿಷನ್ನಲ್ಲಿ ಇರ್ತಕ್ಕಂಥ ಒಂದು ಮೈದಾನಕ್ಕೆ ಕರ್ಕೊಂಡು ಹೋಗಿ ಕವಾಯತನ್ನು ಮಾಡಿಸುವಂತಹ ಕೆಲಸಗಳನ್ನು ಮಾಡ್ತಾರೆ. ಕವಾಯತ್ನಲ್ಲಿ ಕೆಲ ಕಸರತ್ತುಗಳಿರ್ತವೆ, ಲಾಠಿ ಡ್ರಿಲ್ಲು, ಮಾರ್ಚ್ ಫಾಸ್ಟು, ಹೀಗೆ ಬೇರೆ ಬೇರೆ ರೀತಿಯ ಕಸರತ್ತುಗಳಿರ್ತವೆ. ಆ ಕಸರತ್ತುಗಳನ್ನೆಲ್ಲ 6:30ರಿಂದ 9:30ವರೆಗೂ ಕೂಡ ಮಾಡ್ತಾರೆ. ಹೀಗೆ 9:30ವರೆಗೂ ಮಾಡಿ ನಂತರದಲ್ಲಿ ಅವ್ರನ್ನ ಆಯಾಯ ಜಾಗಕ್ಕೆ ಏನು ಡ್ಯೂಟಿಗೆ ಹಾಕಬೇಕು ಆ ಡ್ಯೂಟಿಗೆ ಹಾಕುವಂಥ ಕೆಲಸಗಳನ್ನು ಮಾಡ್ತಾರೆ. ಇಲ್ಲಿ ಒಂದು ವ್ಯಾಯಾಮಕ್ಕೆ ಹೋದಂತಹ ವ್ಯಕ್ತಿಯನ್ನು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ರೆಸ್ಟ್ ಮಾಡ್ರಪ್ಪ ಅಂತ ಹೇಳುವಂತಹ ಕೆಲಸಗಳನ್ನು ಮಾಡಬೇಕು. ಇಂಥ ಒಂದು ಸ್ಟ್ರೆಸ್ನಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಸ್ಟ್ರೆಸ್ ಇರ್ತಕ್ಕಂಥವ್ರಿಗೆ ಇದೇ ರೀತಿಯಾಗಿ ಒಂದು ಕವಾಯತು ಮಾಡಿಸಿ 2 ಅವರು ಕವಾಯತು ನಂತರದಲ್ಲಿ ಅವರವ್ರಿಗೆ ಡ್ಯೂಟಿಗೆ ಬಿಟ್ಟರೆ ನಾಳೆ ಏನಾದ್ರು ಆರೋಗ್ಯದ ಸಮಸ್ಯೆ ಕಾಣಿಸ್ಕಂತು ಅಂತ ಹೇಳಿದ್ರೆ ಅದಕ್ಕೆ ಯಾರು ಹೊಣೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕೆ ಈ ರೀತಿಯಾದಂತಹ ಸಮಸ್ಯೆಗಳನ್ನು ಪೊಲೀಸರಿಗೆ ತಂದೊಡ್ಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದೀರಿ? ಇಲ್ಲಿ ಮಾನಸಿಕವಾಗಿ ಅವರು ಯಾವುದೇ ರೀತಿಯಲ್ಲೂ ಕೂಡ ಸಬಲರಾಗಿರಲ್ಲ, ಅಂದರೆ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ, ಕುಟುಂಬದ ಜೊತೆ ಸೇರೋಕ್ಕಾಗಲ್ಲ. ಇನ್ನು ಆರೋಗ್ಯ ನೋಡಿದರೆ ಹದಗೆಟ್ಟಿರುತ್ತೆ. 35-40 ಬಂತು ಅಂತ ಹೇಳಿದ್ರೆ ಅಷ್ಟರೊಳಗಡೆ ಶುಗರು, BP ಇರೋ ಬರೋ ಕಾಯಿಲೆಗಳೆಲ್ಲ ಬರುತ್ತೆ. ಇನ್ನು ABI ನಂಬ್ಕೊಂಡ್ರೆ ABIಗೆ ಯಾವುದೇ ರೀತಿಯಲ್ಲೂ ಕೂಡ ರೆಸ್ಪಾನ್ಸು ಕೂಡ ಬೇರೆ ಆಸ್ಪತ್ರೆಯವರು ನೀಡ್ತಾ ಇಲ್ಲ. ಇದೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಪೊಲೀಸ್ನವರು ಕವಾಯತು ಅನ್ನೋ ಒಂದು ಹೆಸರನ್ನು ಈಗ 2 ತಿಂಗಳಿಂದ ತರ್ತಾ ಇದ್ದಾರೆ. ಕವಾಯತನ್ನು ಮಾಡಿಸೋದ್ರಿಂದ ಎಷ್ಟರ ಮಟ್ಟಿಗೆ ಸಬಲರಾಗ್ತಾರೆ ಅಥವಾ ಎಷ್ಟರ ಮಟ್ಟಿಗೆ ದೃಢವಾಗಿರ್ತಾರೆ ಜನ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು, ನನಗಂತೂ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಇಲ್ಲಿ ಬೆಳಿಗ್ಗೆ ABC shift ಅಂತ ಇರುತ್ತೆ, ಅದರಲ್ಲಿ 12 12 ಅವರ್ ಕೆಲಸಗಳನ್ನು ಮಾಡ್ತಾರೆ. ಯಾವುದಾದ್ರು ಅಪರಾಧ ಕೃತ್ಯಗಳು, ಇನ್ನೊಂದು ಯಾವುದೋ ಕಾನೂನು ಸುವ್ಯವಸ್ಥೆ ಬಂದೋಬಸ್ತ್ ಸಂಬಂಧಪಟ್ಟಂಗೆ ಏನೋ ಬಂತು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಓಡಾಡುವಂತಹ ಕೆಲಸಗಳನ್ನ ಮಾಡ್ತಾರೆ. 12 ಅವರ್ ಬದಲು 14 ಅವರ್ 16 ಅವರ್ ಕೆಲಸಗಳನ್ನು ಮಾಡ್ತಾರೆ. ದಿನಕ್ಕಿರೋದು 24 ಗಂಟೆ ಮಾತ್ರ. ಆ 24 ಗಂಟೆಯಲ್ಲಿ 16-17 ಅವರ್ ಕೆಲಸ ಮಾಡ್ಕೊಂಡು ಈ ಕವಾಯತನ್ನು ಕೂಡ ಎಡಬಿಡದೆ ಮಾಡ್ಕೊಂಡು ನಂತರದಲ್ಲಿ ಡ್ಯೂಟಿಗೆ ಹೋಗಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಿರಿಯ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ 12 ಅವರ್ ಕೆಲಸ ಮಾಡೋದನ್ನು ಬಿಟ್ಟು ಲಾ ಆ್ಯಂಡ್ ಆರ್ಡ್ರಲ್ಲಿ ಇಲ್ಲಿ 8ರಿಂದ 9 ಅವರು ಅಥವಾ 10 ಅವರು ಡ್ಯೂಟಿಗಳನ್ನು ಮಾಡಿಸಿದರೆ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆನೂ ಕೂಡ ಇರ್ತಾರೆ. ಮತ್ತು ಅದೇ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಏನು ದೈಹಿಕವಾಗಿಯೂ ಕೂಡ ಸ್ಟ್ರಾಂಗ್ ಆಗಿರ್ತಾರೆ. ಅದನ್ನು ಬಿಟ್ಟು ಇಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಂದು ಕವಾಯತನ್ನು ಮುಗಿಸಿ ನಂತರದಲ್ಲಿ ಡ್ಯೂಟಿನೂ ಕೂಡ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಹಿರಿಯ ಅಧಿಕಾರಿಗಳು ಗಮನ ಹರಿಸ್ಬೇಕಾಗತ್ತೆ. ಈ ಹಿಂದೆ ಒಬ್ಬ PCಯಿಂದ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಆದಾಗ ಆಕ ಪುನರ್ನಮನ ಅಂತ ಹೇಳಿ ತರಬೇತಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಕವಾಯತು ಮಾಡಿಸೋದು ಅಥವಾ ಇನ್ನೊಂದು ಯಾವುದೋ ಮಾಡಿಸುವಂಥ ಕೆಲಸಗಳನ್ನು ಮಾಡ್ತಾರೆ. ಇಂಥ ಒಂದು ಟೈಮಲ್ಲಿ ಮಾಡಿಸಿದ್ರೆ ಓಕೆ, ಅವರಿಗೆಲ್ಲ ಗೊತ್ತಿರುತ್ತೆ ಯಾವ ರೀತಿಯಾಗಿರಬೇಕು ಮಾಡಬೇಕು ಅಂತೇಳಿ. ಸ್ವಲ್ಪ ಕೆಲಸದ ಒತ್ತಡವನ್ನು ಕಡಿಮೆ ಮಾಡಿಸಿದರೆ ಎಲ್ಲ ರೀತಿಯಲ್ಲೂ ಕೂಡ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೊಳ್ಳುವಂತಹ ಕೆಲಸಗಳನ್ನು ಪೊಲೀಸ್ ಇಲಾಖೆ ಮಾಡುತ್ತೆ, ಪೊಲೀಸ್ ಸಿಬ್ಬಂದಿಗಳು ಮಾಡ್ತಾರೆ, ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸಿ ಈ ಕವಾಯತು ಅನ್ನೋ ಒಂದು ಪದವನ್ನು ಎಕ್ಸ್ಟ್ರಾ ಆ್ಯಡ್ ಮಾಡುವಂಥ ಕೆಲಸಗಳು ಮಾಡಿದರೆ ಈಗ ಇರತಕ್ಕಂಥ ಹೊರೆಗೆ ಮತ್ತಷ್ಟು ಹೊರೆಗಳನ್ನು ಹಾಕ್ದಂಗೆ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಚೇಂಜಸ್ ಮಾಡೋದ್ರಿಂದ ಈಗ 12 ಅವರ್ ಕೆಲಸ ಮಾಡೋರನ್ನು ಒಂದು 8 ರಿಂದ 9 ಅವರ್ ಕೆಲಸ ಮಾಡಿಸಿದರೆ ಆರೋಗ್ಯವಾಗಿರ್ತಾರೆ ಅಂತ ಅನಿಸುತ್ತೆ.